ಪರಿಷತ್ನಲ್ಲಿ ಸೌಹಾರ್ದ ಸಹಕಾರ ತಿದ್ದುಪಡಿ ವಿಧೇಯಕ ತಿರಸ್ಕರಿಸಲಾಗಿದೆ. ಕರ್ನಾಟಕ ಸೌಹಾರ್ದ ಸಹಕಾರಿ ತಿದ್ದುಪಡಿ ವಿಧೇಯಕ ತಿರಸ್ಕರಿಸಲಾಗಿರುವಂಥದ್ದು. ಸೌಹಾರ್ದ ಸಹಕಾರಿ ತಿದ್ದುಪಡಿ ವಿಧೇಯಕ ವಿರುದ್ಧವಾಗಿ ಇಪ್ಪತ್ತಾರು ಮತಗಳು ದೊರೆತಿದೆ. ಸೌಹಾರ್ದ ಸಹಕಾರ ತಿದ್ದುಪಡಿ ವಿಧೇಯಕ ಪರವಾಗಿ ಇಪ್ಪತ್ಮೂರು ಮತಗಳು ಬಂದಿರುವಂಥದ್ದು. ಬಿಜೆಪಿ ಜೆಡಿಎಸ್ ಸದಸ್ಯರಿಂದ ಇಪ್ಪತ್ತಾರು ಮತಗಳು, ಕಾಂಗ್ರೆಸ್ನಿಂದ ಇಪ್ಪತ್ಮೂರು ಮತಗಳು ದೊರೆತಿದೆ. ಸೌಹಾರ್ದ ಸಹಕಾರಿ ಬಿಲ್ ತಿರಸ್ಕಾರ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ಮುಜುಗರ ಉಂಟಾಗಿದೆ. ಪರಿಷತ್ನಲ್ಲಿ ಸೌಹಾರ್ದ ಸಹಕಾರಿ ತಿದ್ದುಪಡಿ ವಿಧೇಯಕವನ್ನ ಮಂಡಿಸಲಾಗಿತ್ತು. ಆದರೆ ಬಹುಮತ ಬಾರದ ಕಾರಣವಾಗಿ ಈ ಒಂದು ತಿದ್ದುಪಡಿ ತಿರಸ್ಕರಿಸಲಾಗಿದೆ. ಕರ್ನಾಟಕ ಸೌಹಾರ್ದ ಸಹಕಾರಿ ತಿದ್ದುಪಡಿ ವಿಧೇಯಕವನ್ನ ತಿರಸ್ಕಾರ ತಿರಸ್ಕರಿಸಲಾಗಿರುವಂಥದ್ದು. ಬಿಜೆಪಿ ಹಾಗೇನೆ ಜೆಡಿಎಸ್ನಿಂದ ಇಪ್ಪತ್ತಾರು ಮತಗಳು ಬಂದಿದೆ. ಆದರೆ ಕಾಂಗ್ರೆಸ್ನಿಂದ ಕೇವಲ ಇಪ್ಪತ್ಮೂರು ಮತಗಳು ಬಂದಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಸೌಹಾರ್ದ ಸಹಕಾರಿ ಬಿಲ್ ತಿರಸ್ಕಾರ ಮಾಡಲಾಗಿದೆ. ವಿಧಾನಸಭೆಯಲ್ಲಿ ಮೂರು ವಿಧೇಯಕಗಳನ್ನ ವಾಪಸ್ ಪಡೆಯಲಾಗಿದೆ. ನೋಂದಣಿ ತಿದ್ದುಪಡಿ ವಿಧೇಯಕ, ಸಹಕಾರ ಸಂಘಗಳ ನಿಬಂಧಕ, ಸೌಹಾರ್ದ ಸಹಕಾರಿ ತಿದ್ದುಪಡಿ ವಿಧೇಯಕ ವಾಪಸ್ ಪಡೆದಿರುವಂತಹ ಸರ್ಕಾರ. ರಾಜ್ಯಪಾಲರು ವಾಪಸ್ ಕಳುಹಿಸಿದಂತಹ ಮೂರು ವಿಧೇಯಕ ಹಿಂಪಡೆಯಲಾಗಿದೆ. ವಿಧಾನಸಭೆಯಲ್ಲಿ ಇವತ್ತು ಮೂರು ವಿಧೇಯಕಗಳನ್ನ ವಾಪಸ್ ಪಡೆಯಲಾಗಿದೆ. ನೋಂದಣಿ ತಿದ್ದುಪಡಿ ವಿಧೇಯಕ, ಇನ್ನೊಂದು ಸಹಕಾರ ಸಂಘಗಳ ನಿಬಂಧಕ, ಸೌಹಾರ್ದ ಸಹಕಾರಿ ತಿದ್ದುಪಡಿ ವಿಧೇಯಕವನ್ನ ವಾಪಸ್ ಪಡೆದಿದೆ ಸರ್ಕಾರ. ಒಂದ್ ಕಡೆಯಲ್ಲಿ ಬಹುಮತ ಬಾರದಿರುವಂತಹ ಹಿನ್ನೆಲೆಯಲ್ಲಿ ಸೌಹಾರ್ದ ಸಹಕಾರಿ ತಿದ್ದುಪಡಿ ವಿಧೇಯಕವನ್ನ ವಾಪಸ್ ಪಡೆಯಲಾಗಿದೆ. ಇದು ಸರ್ಕಾರಕ್ಕೆ ಮುಜುಗರ ಉಂಟಾಗಿದೆ. ಇನ್ನೊಂದ್ ಕಡೆಯಲ್ಲಿ ನೋಂದಣಿ ತಿದ್ದುಪಡಿ ವಿಧೇಯಕ ಜೊತೆಗೆ ಸಹಕಾರ ಸಂಘಗಳ ನಿಬಂಧಕವನ್ನು ಕೂಡ ವಾಪಸ್ ಪಡೆಯಲಾಗಿದೆ. ರಾಜ್ಯಪಾಲರು ವಾಪಸ್ ಕಳುಹಿಸಿದಂತಹ ಮೂರು ವಿಧೇಯಕವನ್ನ ಹಿಂಪಡೆದಿರುವಂತಹ ಸರ್ಕಾರ. ಈಗಲೂ ಕೂಡ ಸೆಷನ್ಸ್ ನಡೀತಾ ಇದೆ. ಇದೇ ವೇಳೆ ಮೂರು ವಿಧೇಯಕಗಳನ್ನ ವಾಪಸ್ ಪಡೆಯುವಂತ ಕೆಲಸವನ್ನು ಮಾಡಲಾಗಿದೆ. ಒಂದ್ ಕಡೆಯಲ್ಲಿ ಪರಿಷತ್ನಲ್ಲಿ ಸೌಹಾರ್ದ ಸಹಕಾರಿ ತಿದ್ದುಪಡಿ ವಿಧೇಯಕವನ್ನ ತಿರಸ್ಕರಿಸಲಾಗಿದೆ. ಬಿಜೆಪಿ ಜೆಡಿಎಸ್ನಿಂದ ಇಪ್ಪತ್ತಾರು ಮತಗಳು ಬಂದಿತ್ತು. ಕಾಂಗ್ರೆಸ್ನಿಂದ ಕೇವಲ ಇಪ್ಪತ್ಮೂರು ಮತಗಳು ಬಂದಿರುವಂತಹ ಹಿನ್ನೆಲೆಯಲ್ಲಿ ಸೌಹಾರ್ದ ಸಹಕಾರಿ ಬಿಲ್ ಅನ್ನ ತಿರಸ್ಕರಿಸಲಾಗಿದೆ. ಇದರ ಜೊತೆಗೇನೆ ನೋಂದಣಿ ತಿದ್ದುಪಡಿ ವಿಧೇಯಕ ಹಾಗೇನೆ ಸಹಕಾರ ಸಂಘಗಳ ನಿಬಂಧಕ ವಿಧೇಯಕವನ್ನು ಕೂಡ ವಾಪಸ್ ಪಡೆಯುವಂತ ಕೆಲಸವನ್ನು ಮಾಡಲಾಗಿದೆ. ರಾಜ್ಯಪಾಲರು ವಾಪಸ್ ಕಳುಹಿಸಿದ್ದಂತಹ ಮೂರು ವಿಧೇಯಕವನ್ನ ಈಗ ಸರ್ಕಾರ ಹಿಂಪಡೆದಿದೆ.